A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಇಂದು ವಿಜಯಪುರ ಜಿಲ್ಲಾ ಜನಸಂಪರ್ಕ ಕಾರ್ಯಾಲಯದಲ್ಲಿ AICC HUMAN RIGHTS ವತಿಯಿಂದ ಶ್ರೀ ಶಬ್ಬೀರ್ ಅಹಮದ್ ಡಲಾಯತ್ ಅವರ ಉಸ್ತುವಾರಿಯಲ್ಲಿ ಬಸವ ಜಯಂತಿಯನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಉಸ್ತುವಾರಿ ಅಧ್ಯಕ್ಷರಾದ ಶಬ್ಬೀರ್ ಅಹಮದ್ ಡಲಾಯತ್ ಅವರು ಸಫನ್ ಮುಲ್ಕ್ ಡಾಂಗೆ, ಉಸ್ಮಾನ್ ಅಲ್ಗೂರ್, ರಾಜೇಶ್ವರಿ ಮಾಗಿ, ಕಾಜಾ ಮಮದಾಪುರ್, ನಬಿ ಸಾಬ್ ತಾಂಬೆ, ಆ, ಮಸ್ತಕಿಮ್ ಆ, ಉಸ್ತಾದ್, ರಂಜಿತ್ ಜಾಧವ್, ಬಾಪು ಜಾತಗಾರ್, ಸೋಮು ಲೋಖಂಡೆ, ಮೋಸಿನ್ ಲೋಣಿ, ದತ್ತುರಾಮ್ ಆ, ಹೊನ್ನಕೊಳಸೆ, ರಾಶಿದ್ ಸಿಂದಗಿಕರ್ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಶಬೀರ್ ಅಹಮದ್ ಅವರು ಕಾಯಕವೇ ಕೈಲಾಸವೆಂಬ ಬಸವಣ್ಣನವರ ವಚನದ ಕುರಿತು ಮಾತನಾಡಿದರು ಹಾಗೂ ಉಸ್ಮಾನ್ ಬಾಷಾ ಆಲ್ಗೂರ್ ಅವರು ಬಸವಣ್ಣನವರ ಜೀವನ ಚರಿತ್ರೆಯ ಕುರಿತಾಗಿ ಮಾತನಾಡಿದರು ಮತ್ತು ರಾಜೇಶ್ವರಿ ಮಾಗಿ ಅವರು ಬಸವಣ್ಣನವರ ಕುರಿತಾಗಿ ಮಾತನಾಡಿದರು ಹಾಗೂ ಉಪಸ್ಥಿತರಿದ್ದ ಎಲ್ಲರೂ ಕೂಡ ಬಸವ ಜಯಂತಿಯ ಶುಭಾಶಯವನ್ನು ತಿಳಿಸಿದರು.
ಬಸವಣ್ಣವರು ಯಾವುದೇ ಜಾತಿ ಭೇದ ಭಾವ ಬೇಡವೆಂದು ಜಗತ್ತಿಗೆಲ್ಲ ಸಾರಿದ್ದಾರೆ. ಅದೇ ರೀತಿ ನಮ್ಮ A I C C human rights ನಲ್ಲಿ ನಾವು ಯಾವ ಯಾವುದೇ ಕಾರಣಕ್ಕಾಗಿ ಜಾತಿ ಭೇದ ಭಾವವನ್ನು ಎಂದೂ ಮಾಡಿಲ್ಲ, ಮಾಡುವುದೂ ಇಲ್ಲ. ಮತ್ತು ನಾವು ಎಲ್ಲ ಜಾತಿಯವರು ಒಂದು, ಹಿಂದೂ ಮುಸ್ಲಿಂ ಎಲ್ಲ ಒಂದು ಎಂದು ಜಗತ್ತಿಗೆಲ್ಲ ಸಾರುತ್ತೇವೆ. ಹ- ಅದೇ ರೀತಿಯಾಗಿ ಆ, ಹಿಂದೂ ಮುಸ್ಲಿಂ ಒಂದಾಗಿ ನಾವು ಬಸವಣ್ಣವರ ಜಯಂತಿಯನ್ನು ಇವತ್ತು A I C C human rights ಆಫೀಸ್ನಲ್ಲಿ ಆಚರಿಸಿದ್ದೇವೆ. ಒಂದ್ ಇನ್ನೊಂದು ಸಲ ಎಲ್ಲರಿಗೂ ಬಸವ ಜಯಂತಿಯ ಶುಭಾಶಯಗಳು.
A I C C human rights ಜನಸಂಪರ್ಕ ಕಾರ್ಯಾಲಯದಲ್ಲಿ A I C C human rights ವತಿಯಿಂದ ವಿಶ್ವಗುರು ಅಣ್ಣ ಬಸವಣ್ಣವರ ಜಯಂತಿಯನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ನಾ ಸಮಸ್ತ ನಾಡಿನ ಜನತೆಗೆ ನನ್ನ ಪರವಾಗಿ ಹಾಗೂ ನಮ್ಮ ಎಲ್ಲ A I C C human rights ಪದಾಧಿಕಾರಿಗಳ ಪರವಾಗಿ ಶುಭ ಕೋರುತ್ತೇನೆ. ಮತ್ತು ಬಸವಣ್ಣನವರ ಕಾಯಕವೇ ಕೈಲಾಸ, ಇದು ಒಂದು ವಚನದ. ನನಗೆ ಅಷ್ಟು ವಚನಗಳು ಗೊತ್ತಿಲ್ಲ, ಆದ್ರೂ ಕೈ ಕೆಸರಾದರೆ ಬಾಯಿ ಮೊಸರು, ಕಾಯಕವೇ ಕೈಲಾಸ, ಇವು ಎಲ್ಲ ಬಹಳಷ್ಟು ಮನುಷ್ಯಗೆ ತಿಳ್ಕೊಬೇಕಾಗ್ಯದ. ಫಸ್ಟ್ ನಮಗೆ ಅವರ ನಾಡಿನಲ್ಲಿ ನಾವು ಹುಟ್ಟಿದ್ದು ನಮಗೆ ಹೆಮ್ಮೆ. ಆ ಬಸವಡ ಬಸವಣ್ಣವರ ನಾಡಿನಲ್ಲಿ ನಾವು ಹುಟ್ಟಿವು, ಬಸವಣ್ಣವರ ನಮಗೆ ಒಂದು ಹೆಮ್ಮೆ. ಬಸವಣ್ಣವರು ಯಾ ಯಾವುದೇ ಒಂದು ಜಾತಿಗೆ ಸೀಮಿತವಲ್ಲ, ಇಡೀ ವಿಶ್ವಕ್ಕೆ ಮಾನವ ಜಾತಿಗೆ ಸೀಮಿತ ಅದಾರ. ಇದೇ ರೀತಿನ ಎಲ್ಲ ವಿಶ್ವಕ್ಕೆ ಆ, ಬಸವಣ್ಣವರ ಈ ಜಯಂತಿಯ ಶುಭಾಶಯ ಕೋರುತ್ತೇನೆ. ಇದು ನನ್ನ ಎರಡು ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಬಸವಣ್ಣ.
A I C C team ಸರ್, ಬಾಗ್ಲ ಹಾಕ್ರಿ, ಬಾಗ್ಲ ಹಾಕ್ರಿ.
ಬಸವ ಮಾಡಿದ ಬಂದಿಯವರಿಗೆ ಆರ್ಥಿಕ ಸ್ವಾಗತನ ಹೇಳಿ ಶುಭಾಶಯ ಕೋರುತ್ತೇನೆ.
ಇಲ್ಲಿ ಕ್ಲಿಯರ್ ಕಾಣಂಗಿಲ್ಲ. ಬಸವ ಜಯಂತಿಯ ಶುಭಾಶಯಗಳು.
ಎಲ್ಲರಿಗೆ ಬಸವ ಜಯಂತಿ ಶುಭಾಶಯಗಳು.
ಕರ್ನಾಟಕ ಮಂದಿರದಿಂದ ಬಸವ
ಬಸವ ಜಯಂತಿ.
ಬಸವ ಜಯಂತಿ ಶುಭಾಶಯಗಳು.
ಸರ್, ಹೇಳ್ರಿ ಹೇಳ್ರಿ.
ಯಾನಿಲ್ಲ ಸಾಬ. ಬಸವ ಜಯಂತಿ ಕಡೆಯಿಂದ ಎಲ್ಲರಿಗೂ ನಮಸ್ಕಾರಗಳು.
A I C C human rights ಜನಸಂಪರ್ಕ ಆಫೀಸ್ನಲ್ಲಿ ಜಗತ್ತಿಗೆಲ್ಲ ಕಾಯಕವೇ ಕೈಲಾಸ ಎಂದು ಸಾರಿದ ಶ್ರೀ ಬಸವಣ್ಣ ಅವರ ಜಯಂತಿಯನ್ನು ಆಚರಿಸಲಾಯಿತು. ಇದು ಇದರ ಉಸ್ತುವಾರಿಯನ್ನು ಶ್ರೀ ಶಬ್ಬೀರ್ ಡಲಾಯತ್ ಅಹಮದ್ ಅವರು ವಹಿಸಿಕೊಂಡಿದ್ದರು ಮತ್ತು ಸೈಫನ್ ಮುಲ್ಕ್ ಡಾಂಗೆ ಸರ್ ಅವರು ವಹಿಸಿಕೊಂಡಿದ್ದರು. ಮತ್ತು ಇಲ್ಲಿ ನೆರೆದ ಎಲ್ಲ ಕಾರ್ಯಕರ್ತರು ಖುಷಿಯಿಂದ ನಾವೆಲ್ಲರೂ ಕೂಡಿ ಬಸವಣ್ಣ ಜಯಂತಿಯನ್ನು ಆಚರಿಸಿದ್ದೇವೆ.
ಎರಡು ಮಾತು ವಕೀಲರು ಮಾತಾಡಿ.
ಎರಡು ಮಾತನ್ನು ಬಸವಣ್ಣವರ ಬಗ್ಗೆ ವಕೀಲ್ ಸರ್ ಹೇಳಬೇಕೆಂದು ಕೇಳಿಕೊಳ್ಳುತ್ತೇನೆ.
ಕ್ರಿಸ್ತಶಕ ಹನ್ನೊಂದು ನೂರ ಮೂವತ್ತೆರಡರಲ್ಲಿ ಬಸವನ ಬಾಗೇವಾಡಿ ತಾಲೂಕಿನ ಇಂಗಳೇಶ್ವರ ಗ್ರಾಮದಲ್ಲಿ ಮಾದರಸ ಮತ್ತು ಮಾದಲಾಂಬಿಕೆಯವರ ಪುತ್ರರಾಗಿ ಬಸವಣ್ಣವರು ಜನಿಸ್ತಾರೆ. ಮಾದರಸ ಮತ್ತು ಮಾದಲಾಂಬಿಕೆಯವರಿಗೆ ಬಹಳಷ್ಟು ದಿನ ಅವರಿಗೆ ಮಕ್ಕಳು ಇರಂಗಿಲ್ಲ. ಅವರಿಬ್ಬರು ಸಹ ಏನ್ರಿ ವೃಷಭ ಅಂದ್ರೆ ಏನ್ರಿ ಆಕಳ ಪೂಜೆ ಮಾಡ್ತಾರ. ಅದರ ನಂತರ ಇವರು ಬಸವಣ್ಣವರು ಜನಿಸ್ತಾರೆ. ಅವರು ವೈದಿಕ ಧರ್ಮಕ್ಕೆ ಸಂಬಂಧಪಟ್ಟಿರ್ತಾರೆ, ಅಂದ್ರೆ ಬ್ರಾಹ್ಮಣರಾಗಿರ್ತಾರೆ. ಆದ್ರೆ ಏನ್ರಿ ಎಂಟನೇ ವಯಸ್ಸಿನಲ್ಲಿ ಅವರು ಉಪನಯನ ಅಂದ್ರೆ ಅವರು ತಿರಸ್ಕಾರ ಮಾಡ್ತಾರೆ. ಬ್ರಾಹ್ಮಣಸಲ್ಲಿ ಉಪನಯನ ಅಂತ ಮಾಡ್ತಾರ. ನಾನು ಹುಟ್ಟಿನದೇನ್ರಿ ಲಿಂಗ ದಕ್ಷಿಣ ತೊಗೊಂಡಿದೆ ಅಂತ ಹೇಳಿ ಅವರು ತಿರಸ್ಕಾರ ಮಾಡ್ತಾರ. ಮತ್ತು ಜಾತಕ ಮುನಿ ಅಂತ ಹೇಳಿ ಒಬ್ಬ ಗುರುಗಳ ಹತ್ರ ಏನ್ರಿ ಅವರು ಒಂದು ವಿದ್ಯೆಯನ್ನು ಪಡಿತಾರ. ಮತ್ತು ಅವರ ಕೊಡುಗೆ ಏನಪ್ಪಾ ಅಂದ್ರೆ ಕಾಯಕ ತತ್ವ, ಅಂದ್ರೆ ಯಾವುದೇ ಕೆಲಸ ಮಾಡಲ್ರಿ ನಿಷ್ಠೆಯನ್ನು ಮಾಡ್ಬೇಕಂತ ಹೇಳ್ತಾರ ಅವರು. ಅಂದ್ರೆ ಎಲ್ಲ ಧರ್ಮಗಳಲ್ಲಿ ವೃತ್ತಿ ಧರ್ಮ ಅಂದ್ರೆ ಅತ್ಯಂತ ಶ್ರೇಷ್ಠವಾದ ಧರ್ಮ ಅಂತ ಹೇಳ್ತಾರೆ. ಮತ್ತು ಸ್ತ್ರೀಯರ ಸಮಾನ ಸಮಾನತೆ ಅಂದ್ರೆ ಸ್ತ್ರೀಯರೇನ್ರಿ ಅವರಿಗೆ ಒಂದು ಬಸವ ಕಲ್ಯಾಣದಲ್ಲಿ ಅನುಭವ ಮಂಟಪವನ್ನು ಸ್ಥಾಪನೆ ಮಾಡ್ತಾರ್ರಿ. ಆ ಅನುಭವ ಮಂಟಪದಲ್ಲಿ ಮುನ್ನೂರಕ್ಕಿಂತಲೂ ಹೆಚ್ಚಿನ ಶಿವಶರಣರಿರ್ತಾರೆ. ಶಿವಶರಣೆ ಹೆಣ್ಮಕ್ಳು ಒಂದು ಗಂಡ್ಮಕ್ಳು ಕೂಡ ಇರ್ತಾರೆ. ಅಂದ್ರೆ ಅಕ್ಕ ಮಹಾದೇವಿ ಆಗಲಿ, ಅಕ್ಕ ನಾಗಮ್ಮ ಆಗಲಿ, ಮತ್ತು ಆಯ್ದಕ್ಕಿ ಲಕ್ಕಮ್ಮ ಆಗಲಿ, ಮುಕ್ತಾಯಕ್ಕ ಆಗಲಿ, ಈ ಥರ ಏನ್ರಿ ಸಾಕಷ್ಟು ಜನ ಏನ್ರಿ ಅವರು ಬಸವ ಕಲ್ಯಾಣದಲ್ಲಿ ಅನುಭವ ಮಂಟಪದಲ್ಲಿ ಇರ್ತಾರೆ. ಅವ್ರದ್ದು ಅದೊಂದು ದೊಡ್ಡ ಕೊಡುಗೆ ಇದೆ ರೀ ಬಸವ ಕಲ್ಯಾಣದಲ್ಲಿ ಅನುಭವ ಮಂಟಪ ಅದ ರೀ. ಅದು ಬಿಟ್ರೇನ್ರಿ ಜಾತಿ ನಿರ್ಮೂಲನೆ, ಜಾತಿ ನಿರ್ಮೂಲನೆ ಮಾಡ್ತಾರೆ. ಅಂದ್ರೆ ಹನ್ನೆರಡನೇ ಶತಮಾನದಲ್ಲಿ ಒಂದು ಜಾತಿ ಪದ್ಧತಿ ಭಾಳ ಇರುತ್ತೆ ರೀ ಎಲ್ಲ ಭಾರತದೆಲ್ಲೆಡೆ. ಅಲ್ಲದೇನ್ರಿ ಅವರು ಬಿಜ್ಜಳ ಆಸ್ಥಾನದಲ್ಲಿ ಒಂದು ಕರುಣಕಂತ ಇರ್ತಾರೆ. ಕರುಣಕಂತ ಕಾರ್ಕೂನಾಗ ಕೆಲಸ ಮಾಡ್ತಿರ್ತಾರೆ. ಕಾರ್ಕೂನಿಂದಾಗೇನ್ರಿ ಅವರು ಮಂತ್ರಿ ಪಟ್ಟಕ್ಕೆ ಹೋಗ್ತಾರೆ. ಬಹಳ ನಿಷ್ಠಾವಂತ ಕೆಲಸ ಮಾಡ್ತಾರ. ಅದಕ್ಕಾಗಿ ಅತ್ಯುನ್ನತ ಒಂದು ಉನ್ನತ ಹುದ್ದೆಗೆ ಹೋಗ್ತಾರೆ. ಮತ್ತು ಅವರು ಸಾಕಷ್ಟು ವಚನ ಹೇಳ್ಯಾರ್ರಿ ಸಾಮರ್ಥ್ಯದ ಬಗ್ಗೆ, ದಯದ ಬಗ್ಗೆ ಆಗಲಿ. ಅಂದ್ರೆ ಮರವು ಕಂಡರೆ ಸುತ್ತೋರಯ್ಯ, ಜಲವು ಕಂಡರೆ ಈಜುವರಯ್ಯ, ಬತ್ತಿದ ಜಲ ಒಣಗಿದ ಮರ ಕಂಡು ಮೆಚ್ಚದವರು ನಿಮ್ಮನಂತ ಮೆಚ್ಚುವರು ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಕೂಡಲ ಸಂಗಮ ದೇವ ಅವರು ಅಂಕಿತನಾಮದರಿ. ಪ್ರತಿಯೊಂದು ವಚನದಲ್ಲಿ ಏನ್ರವರು ಕೂಡಲ ಸಂಗಮ ಅಂತ ಹೇಳ್ತಾರ. ಮತ್ತು ಶ್ರೀಮಂತ ಮತ್ತು ಬಡವರ ಬಗ್ಗೆನೂ ಸಹ ಹೇಳ್ತಾರೆ. ಉಳ್ಳವರು ಶಿವಾಲಯ ಮಾಡುವರಯ್ಯ, ನಾನೇನು ಮಾಡಲಯ್ಯ, ನನ್ನ ದೇಹವೇ ದೇಗುಲ, ನನ್ನ ಕಾಲೇ ಕಂಬ, ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಈ ತರ ಅಂದ್ರೆ ಸಮಾಜದಲ್ಲಿ ಒಂದು ಬದಲಾವಣೆ ತರಲಿಕ್ಕೆ ಇಚ್ಛೆ ಪಟ್ಟರು ಅಂದ್ರೆ ಜಗಜ್ಯೋತಿ ಬಸವಣ್ಣವ್ರು.
ಈ ಥರ ನನಗೆ ಶಬೀರ್ ಅಹಮದ್ ಡಾಲಾಯ್ ಸರ್ ಆಗಲಿ ಮತ್ತು ಸೈಫನ್ ಡಾಂಗೆ ಸರ್ ಆಗಲಿ ನನ್ನ ಎಲ್ಲ ಮಿತ್ರರೊಳಗೇನ್ರಿ ನನ್ನನ್ನು ಮಾತನ್ನ ಕೊಟ್ಟ ಕೊಟ್ಟದಕ್ಕಾಗಿ ಹೃತ್ಪೂರ್ವಕವಾಗಿ ಅಭಿನಂದನೆ ಸಲ್ಲಿಸ್ತಾನೆ. ಜೈ ಹಿಂದ್, ಜೈ ಕರ್ನಾಟಕ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.